ಪಟ್ಟಣದ ಶ್ರೀ ನಗರೇಶ್ವರ ದೇವಸ್ಥಾನದಿಂದ ಮಂತ್ರಾಲಯಕ್ಕೆ ಶ್ರೀ ನಗರೇಶ್ವರ ಆರ್ಯವೈಶ್ಯ ಮಂಡಳಿ ವತಿಯಿಂದ ಹಮ್ಮಿಕೊಂಡ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಪಾದಯಾತ್ರೆ ಕಾರ್ಯಕ್ರಮಕ್ಕೆ ಕಲ್ಮಠ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಚಾಲನೆ ನೀಡಿ ಮಾತನಾಡಿದರು. ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದವರು ತಾಲೂಕಿನ ಎಲ್ಲ ಸಮುದಾಯಗಳ ಭಕ್ತರನ್ನೊಳಗೊಂಡ ಶ್ರೀ ಮಂತ್ರಾಲಯಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕಾಗಿ ಭಕ್ತರನ್ನು ಕರೆದುಕೊಂಡು ಹೋಗುತ್ತಿರುವುದು ಉತ್ತಮ ಕಾರ್ಯವಾಗಿದ್ದು, ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಿ ಎಂದು ತಿಳಿಸಿದರು.
ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ನಗರೇಶ್ವರ ಆರ್ಯ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳು.
ನೀವು ಹೋಗ್ತಾ ಇದ್ರಿ ಅಂತಂತಂದ್ರೆ ನಿಮಗ ನಡೆದಿದ್ದೇ ಗೊತ್ತಾಗೋದಿಲ್ಲ. ನಾವು ಕುಂಭಮೇಳದಲ್ಲಿ ಒಂದು ಇಪ್ಪತ್ತು ಕಿಲೋಮೀಟರ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನಡೆದಿದ್ದೀವಿ. ನಮ್ ಫೋನ್ ತೋರಿಸಿದೆ, ಇಪ್ಪತ್ತು ಕಿಲೋಮೀಟರ್ ನಡೆದಿದ್ದೀರಿ ನೀವು ಅಂತಂತ. ಇಪ್ಪತ್ತು ಕಿಲೋಮೀಟರ್ ನಡೆದೀವಂತಾನೆ ನಮಗ್ ಗೊತ್ತಾಗಿಲ್ಲ. ಯಾಕೆ ಅಂತಂತಂದ್ರೆ ನಮ್ಮ ಸುತ್ತ ಸದ್ಭಕ್ತರಿದ್ರು, ನಮ್ಮ ಸುತ್ತ ಭಕ್ತಿ ಇತ್ತು, ನಮ್ಮ ಸುತ್ತ ಏನಿತ್ತು ಅಂತಂತಂದ್ರೆ ಅದೊಂದು ಸಜ್ಜನಿಗ ಒಂದು ಸಂಗಡ ಇತ್ತಲ್ಲ, ಅದು ಮರೆಸಿ ಬಿಡುತ್ತದೆ ಎಲ್ಲ. ಹಾಗೆ ಇವತ್ತು ಒಂದು ಮುನ್ನೂರು ಮುನ್ನೂರ ಐವತ್ತು ಜನಗಳು ಸೇರಿಕೊಂಡು ನೀವು ಇವತ್ತು ಪಾದಯಾತ್ರೆ ಮಾಡ್ತಾ ಇರೋದೇನಿದೆಯಲ್ಲ, ಅದು ಬಹಳ ನಿಮ್ಮ ಜೀವನಕ್ಕೆ ನೆನಪಿಟ್ಟುಕೊಳ್ಳುವಂತ ಒಂದು ಅನುಭವವನ್ನ ಕೊಡ್ತದೆ. ನಾವು ಶ್ರೀಶೈಲಕ್ಕೆ ಹೋಗಿದ್ದೀವಿ ಹೋದ ವರ್ಷ. ಪಾದಯಾತ್ರಿಗಳೆಲ್ಲರೂ ಕೂಡ ಅಲ್ಲಲ್ಲಲ್ಲಿ ತಂಗ್ತಿದ್ರು. ಅಲ್ಲಿ ಇರುವಂತಹ ಭಕ್ತರು, ಆ ಊರಿನ ಭಕ್ತರು, ಆ ಹಳ್ಳಿಯಲ್ಲಿ ಇರುವಂತಹ ಭಕ್ತರು ಇವ್ರಿಗೆ ಕಾಲ್ ನೋವಾಗಿದೆ ಅಂತ ತಿಳ್ಕೊಂಡು ಮಲ್ಲಯ್ಯ ಮಲ್ಲಯ್ಯನೇ ಬಂದಿದೆ ನಮ್ಮ ಊರಾಗ ಅಂತ ತಿಳ್ಕೊಂಡು ಅವ್ರ ಕಾಲು ಒತ್ತಾ ಇದ್ರು, ಅವರಿಗೆ ಪ್ರಸಾದ ಕೊಡ್ತಾ ಇದ್ರು. ಒಂದ್ ಐದು ಕಿಲೋಮೀಟರ್ ನಡೆದಿಲ್ಲ, ಇನ್ನೊಂದು ಕೌಂಟರ್ ಅಲ್ಲಿ ಊಟ ಕೊಡ್ತಾ ಇದ್ರು, ನಮ್ಮ ನಮ್ಮ ಹತ್ರ ಬರಿ, ನಮ್ಮ ಹತ್ರ ಬರಿ ಅಂತ. ಎಷ್ಟು ಭಕ್ತಿ, ಎಷ್ಟು ಶ್ರದ್ಧೆ, ಅದು ಹೇಳಲಿಕ್ಕೆ ಪದಗಳಿಂದ ಸಾಧ್ಯ ಆಗ್ಲಿ ಆಗೋದಿಲ್ಲ ಅಂತ ಅನುಭವ ನೀವೆಲ್ಲ ಅನುಭೂತಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ನಿಮ್ಮೆಲ್ಲರಿಗೂ ಗುರುಸ್ವಾಮಿ ನಿಮ್ಮೆಲ್ಲರಿಗೂ ಕೂಡ ಆ ಆಯು ಕೊಡ್ಲಿ, ಆರೋಗ್ಯ ಕೊಡ್ಲಿ, ಸೌಭಾಗ್ಯ ಕೊಡ್ಲಿ, ನಿಮ್ಮೆಲ್ಲರನ್ನ ಸನ್ಮಾರ್ಗದಲ್ಲಿ ನಡೆಸುವಂತಹ ಬುದ್ಧಿ ಕೊಡ್ಲಿ ಹಾಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಬಹಳ ಶಿಸ್ತಾಗಿ ಹೋಗ್ರಿ. ಏನೇನೋ ಕಾರ್ಯಕರ್ತರು, ಏನೋ ಆಯೋಜಕರು ಏನೋ ಏನೇನೋ ಆ ಇನ್ಸ್ಟ್ರಕ್ಷನ್ಗಳು ಕೊಟ್ಟಿದ್ದಾರೆ, ಸೂಚನೆಗಳು ಕೊಟ್ಟಿದ್ದಾರೆ, ಆ ನಿಟ್ಟಿನಲ್ಲಿ ತಾವ್ಯಾರು ಕೂಡ ಅದನ್ನ ತಪ್ಪಿಸಬಾರದು. ತಾವೆಲ್ಲ.
ಮಕ್ಕ ಕಡ್ಡಾಯ್ತು.
ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದ ತಾಲೂಕು ಅಧ್ಯಕ್ಷ ಆರ್ ಮುತ್ತುರಾಜ್. ಈ ಸಂದರ್ಭದಲ್ಲಿ ಶ್ರೀ ನಗರೇಶ್ವರ ಆರ್ಯವೈಶ್ಯ ಸಂಘದ ತಾಲೂಕು ಅಧ್ಯಕ್ಷ ಆರ್ ಮುತ್ತುರಾಜ ಶೆಟ್ಟಿ, ಕಾರ್ಯದರ್ಶಿ ಬಿ ಈರಣ್ಣ ಸೇರಿದಂತೆ ಮುನ್ನೂರ ಐವತ್ತಕ್ಕೂ ಹೆಚ್ಚು ಭಕ್ತರು ಪಾದಯಾತ್ರೆಯಲ್ಲಿ ಭಾಗವಹಿಸಿದ್ದರು.